Welcome back to AR Cooking and Travelling Channel. ಇವತ್ತಿನ ರೆಸಿಪಿ ಸೀತಾಫಲ್ ರಬ್ಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಬಾಣಲಿ ಇಟ್ಬಿಟ್ಟು 1 ಲೀಟ್ರ್ ಹಾಲನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಲನ್ನ ಸ್ವಲ್ಪ ಕೆನೆ ಇರೋ ಅಂಥ ಹಾಲನ್ನೇ ತಗೊಳ್ಳಿ, ಯಾಕಂದರೆ ಇದು ರಬ್ಡಿಗೆ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇದು ಈ ಕಡೆ ಕುದೀತಿಲ್ಲ, ಇನ್ನೊಂದು ಸೈಡು ಸೀತಾಫಲ ಹಣ್ಣಿದೆಯಲ್ವ, ಅದನ್ನ ಸ್ವಲ್ಪ ಈ ನೋಡಿ ಹಣ್ಣು ಹಾಗೆ ಇರುತ್ತೆ ಮನೆಯಲ್ಲಿ, ಈ ಥರ ಮಾಡ್ಕೊಂಡು ತಿನ್ನಿ. 3 ಹಣ್ಣು ತೊಗೊಂಡಿದ್ದೀನಿ. ಒಂದು ಕೆಳಗಡೆ ಬಟ್ಲು ಮೇಲೆ ಜಾಲರ ಇಟ್ಕೊಂಡು ಹಣ್ಣನ್ನ ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಬಿಸಾಕಿ ಒಳಗಿರೋ ಹಣ್ಣನ್ನ ಈ ಥರ ಮಾಡ್ಕೊಂಡು ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬೀಜ ಬಿಡಿಸ್ಬಿಟ್ಟು ಡೈರೆಕ್ಟಾಗಿ ಮಿಕ್ಸಿಲೂ ಹಾಕೋಬೋದು. ನಾನು ಇದೇ ರೀತಿ ಮಾಡ್ತಿದ್ದೀನಿ. ಈ ರೀತಿ ಮಾಡ್ಕೊಳ್ಳಿ ನೀವು, ಇಲ್ಲಾಂದರೆ ಮಿಕ್ಸಿಲೂ ಹಾಕೋಬೋದು. ನೋಡಿ, ಈ ರೀತಿ ಪ್ಯೂರು ಚೆನ್ನಾಗಿ ಬಂದಿದೆ. ನಾನು 3 ಹಣ್ಣು ತೊಗೊಂಡಿದ್ದೀನಲ್ಲ, ಅದಕ್ಕೆ ಇಷ್ಟೇ ಬಂದಿದೆ. ನೀವು ಬೇಕಾದರೆ ಇನ್ನೂ ಹಣ್ಣು ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಹಾಲು ಕುದೀತಿದೆ. ಸ್ವಲ್ಪ ಒಂದು 10-15 ನಿಮಿಷನೂ ಆಗಿದೆ. ಇವಾಗ ಇದಕ್ಕೆ 2 ಸ್ಪೂನು ಮಿಲ್ಕ್ ಪೌಡರ್ ಹಾಕ್ಕೊತಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಬೇಗನೆ ಥಿಕ್ನೆಸ್ ಬರುತ್ತೆ ಅಂತ ಅಷ್ಟೇ. ಇದಕ್ಕೆ ಸ್ವಲ್ಪ ಕೇಸರಿ ದಳ, ಇದು ಆಪ್ಷನಲ್ಲು, ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದನ್ನ ಹಾಕೋದ್ರಿಂದ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ ಹಾಕ್ತಿರೋದು. ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ರೀತಿ ಕಲರು ಚೇಂಜ್ ಆಗಿದೆ. ಹಾಲು ಎಷ್ಟು ಹಾಕಿದ್ನೋ ಅದಕ್ಕಿಂತ ತುಂಬಾ ಅರ್ಧರಷ್ಟು ಕಮ್ಮಿ ಆಗಿದೆ. ಇದಕ್ಕೆ ಎರಡೇ ಸ್ಪೂನು ಸಕ್ಕರೆ ಹಾಕ್ಕೊತಿದ್ದೀನಿ ಅಷ್ಟೇ. ಸೀತಾಫಲದಲ್ಲಿನೂ ಜಾಸ್ತಿ ಸ್ವೀಟ್ ಇರೋದ್ರಿಂದ 2 ಸ್ಪೂನು ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ಈ ರೀತಿ ರೆಡಿಯಾಗಿದೆ. ನಾನು ಹಾಕಿರೋ 1 ಲೀಟ್ರ್ ಹಾಲಲ್ಲಿ 1/4 ಲೀಟ್ರ್ ಹಾಲಷ್ಟು ಆಗಿದೆ ಅಷ್ಟೇ. ಇದು ಒಂದು 10 ನಿಮಿಷ ತಣ್ಣಗಾಗ್ಬಿಟ್ಟು ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು. ಇವಾಗ ಸ್ವಲ್ಪ ಗಟ್ಟಿನೂ ಆಗಿದೆ. ಇದಕ್ಕೆ ಸೀತಾಫಲ ಪ್ಯೂರಿ ಇರುತ್ತಲ್ಲ, ಅದನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದನ್ನು ಈಗ ಹಿಂಗೆ ತಿನ್ನೋಕ್ಕಿಂತ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ನಿಮ್ಗೆ ಇಷ್ಟ ಆಗಿರೋ ಡ್ರೈ ಫ್ರೂಟ್ಸಿಂದ ಡೆಕೋರೇಷನ್ ಮಾಡ್ಕೊಳ್ಳಿ ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನಿ, ತಣ್ಣಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.